ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Bhanu. Welcome to my channel Bhanu Priya in Kannada. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಲಾಕರಲ್ಲಿ ಬೆಳ್ಳಿ ಐಟಮ್ ಎಲ್ಲ ತೊಗೊಬಂದಿದ್ದೆ. ಅದನ್ನು ಫಸ್ಟು ತೊಳ್ಕೊಳ್ಳೋಣ ಅಂತ ಎಲ್ಲ ತೊಳೆದಿಟ್ಕೊಂಡೆ. ಏನು ಲಾಕರಲ್ಲಿ ಇಟ್ಟರು ಅಷ್ಟೇ, ಎಲ್ಲಿಟ್ಟರು ಅಷ್ಟೇ ಬೆಳ್ಳಿ ಕಪ್ಪಾಗುತ್ತೆ. ಹಾಗೆ ನಮ್ಮ ಬೆಳ್ಳಿನೂ ಆಗಿತ್ತು. ಎಲ್ಲನೂ ಕ್ಲೀನಾಗಿ ತೊಳೆದಿಟ್ಕೊಂಡೆ. ಅದಾದಮೇಲೆ ದೀಪಗಳಿಗೆಲ್ಲ ಬತ್ತಿ ಹಾಕೊಳ್ಳೋಕ್ಕೆ ಅಂತ ನಾನು ನಮ್ಮ ಅತ್ತೆ ಇಬ್ಬರು ಕೂತ್ಕೊಂಡ್ವಿ. ಎಲ್ಲ ರೆಡಿ ಮಾಡ್ಕೊಳ್ಳೋಣ, ಸಂಜೆ ಬೇಗ ಕೆಲಸ ಆಗುತ್ತೆ ಅಂತ. ಇದಾದ ತಕ್ಷಣ ದೇವ್ರಿಗೆ ಸೆರಗನ್ನ ಮಾಡ್ಕೋಬೇಕು ಮತ್ತು ಸೀರೆ ಪಿನ್ ಮಾಡಬೇಕಿತ್ತಲ್ವ. ಸೀರೆ ಪಿನ್ ಮಾಡಿಟ್ಕೊಂಡ್ರೆ ಸಂಜೆಗೆ ನೀಟಾಗಿ ಆರಾಮಾಗಿ ದೇವ್ರಿಗೆ ಉಡಿಸ್ಬೋದು ಅಂದ್ಬಿಟ್ಟು ಮಧ್ಯಾಹ್ನನೇ ಸೀರೆ ಪಿನ್ನೆಲ್ಲ ಮಾಡಿಟ್ಕೊಂಡೆ ದೇವ್ರಿಗೆ. ನಾನು ಪ್ರತಿ ವರ್ಷವೂ ಹಾಲಲ್ಲಿ ಕೂರಿಸ್ತಾ ಇದ್ದೆ. ಈ ಸಲ ದೇವ್ರ ಮನೇಲೇ ಕೂರಿಸೋಣ ಅಂದ್ಬಿಟ್ಟು ಫಸ್ಟ್ ಟೈಮ್ ಕೂರಿಸ್ತಾ ಇರೋದು ದೇವ್ರ ಮನೆ. ಇಲ್ಲೇ ಡೆಕೋರೇಷನ್ನ ಮಾಡ್ಕೋತಾ ಇದ್ದೀನಿ. ನಾನು ಡೆಕೋರೇಷನ್ಗೆ ಅಂತ ಕಡ್ಡಿ ಚಾಪೆ ಸಿಗುತ್ತೆ ಅಲ್ವಾ, ಅದನ್ನು ತೊಗೊಬಂದಿದ್ದೆ. ಒಂದು ಸ್ವಲ್ಪ ಗೋಡೆಗೆಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ. ಆಚೆ ಮಾಡಿದ್ರೆ ವಾಲೆಲ್ಲ ಸಿಗಲ್ಲ, ದೇವ್ರ ಮನೆ ಮಾಡಿದ್ರೆ ವಾಲ್ ಥರ ಸಿಗುತ್ತೆ ಅಂದ್ಬಿಟ್ಟು ದೇವ್ರ ಮನೇಲೇ ಈ ಸಲ ಕೂರಿಸ್ತಾ ಇದ್ದೀನಿ. ಇವತ್ತು ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ನನ್ನ ಮಗನಿಗೆ ಸ್ಕೂಲಿಂದ ಒಂದು ಫ್ಲ್ಯಾಗ್ ಕೊಟ್ಟಿದ್ದರು, ಅದನ್ನು ತೋರಿಸ್ತಾ ಇದ್ದ ನನಗೆ. ಇವತ್ತು ಸಂಜೆ ಒಂದು 4:30ಗೆ ಸೀರೆ ಉಡ್ಸೋಕೆ ರೆಡಿ ಮಾಡಿಕೊಂಡೆ. ಫಸ್ಟು ಮೆಜರ್ಮೆಂಟ್ ನೋಡಿಕೊಂಡೆ, ಯಾವ ಥರ ಉಡಿಸ್ಬೋದು, ಕಾಲೆಲ್ಲ ಯಾವ ಥರ ಹಾಕ್ಬೋದು ಅಂತ. ಒಂದು ಪೀಠನ ಇಟ್ಕೊಂಡು ನಾನು ಬಿಂದಿಗೆಗೆ ನಾನು ಒಂದು ಕೋಲು ಕಟ್ಟಿದ್ದೆ, ಅದಕ್ಕೆ ಎಷ್ಟು ಬೇಕಷ್ಟು ಮೆಜರ್ಮೆಂಟ್ಗೆ ನೋಡಿಕೊಂಡೆ. ಅದಾದಮೇಲೆ ದೇವ್ರಿಗೆ ಐಶ್ವರ್ಯ ಲಕ್ಷ್ಮಿ ಇದು ಒಂದು ರಂಗೋಲಿನ ಪೀಠದ ಮೇಲೆ ಬಿಟ್ಟು, ಇದಾದಮೇಲೆ ಒಂದು ಬಾಳೆದೆಲೆನ ಹಾಕಿ ಅದ್ರ ಮೇಲೆ ಒಂದು ಸೇರು ಅಕ್ಕಿನ ಹಾಕ್ಕೊಂಡೆ ನಾನು. ಅಕ್ಕಿ ಹಾಕಾದ್ಮೇಲೆ ಒಂದು ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕೋಬೇಕು. ಅದನ್ನು ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ನೋಡಿ, ಇವಾಗ ಸೀರೆ ಪಿನ್ನೆಲ್ಲ ಮಾಡಿ ಕೈ ಮತ್ತು ಕಾಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ದೇವ್ರನ್ನ ಕೂರಿಸಿದ್ದೀನಿ. ದೇವ್ರಿಗೆ ಅಂತ ಒಂದು ಹಾರನ ತೊಗೊಬಂದಿದ್ರು. ನನಗೆ ಹಾರ ಥರ ಹಾಕೋಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಈ ಥರ ತೋಮಲೆ ಥರ ನಾನೇ ಮಾಡಿಕೊಂಡೆ. ಒಂದು ಕಮಲ ಹೂನು ಸಿಕ್ತು ಅದರಲ್ಲಿ, ಅದನ್ನು ತೊಗೊಂಡು ಒಂದು ಸಂಜೆ ಒಂದು ಎಲ್ಲ ಒಂದು 6 ಗಂಟೆಗೆ ಕೆಲಸ ಎಲ್ಲ ಮುಗೀತು. ಸಂಜೆ ಒಂದು ರಾತ್ರಿ ಒಂದು 10:30 11 ಗಂಟೆಗೆ ದೇವ್ರಿಗೆ ಹೂವು ಮತ್ತು ತುಳಸಿ ಕಟ್ಟೆಗೆ ಎಲ್ಲ ತೋಮಾಲೆ ಥರ ತೊಗೊಬಂದಿದ್ರು. ಅದನ್ನೆಲ್ಲ ಹೊಸ್ತಿಲ್ಗೆ ಮತ್ತು ಬಾಗಿಲಿಗೆಲ್ಲ ಹಾಕ್ಕೊಂಡೆ. ನೈಟು ಎಲ್ಲನೂ ನಾವು ರೆಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡೋ ಥರ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಬೆಳಗ್ಗೆ ಹೊತ್ತು ಗಡಿಬಿಡಿ ಅಂತ ಅನಿಸಲ್ಲ. ಹಾಗಾಗಿ ನಾನು ನೈಟೇ ಹೊಸ್ತಿಲ್ಗೆ ಬಾಗ್ಲಿಗೆ ಎಲ್ಲ ಹೂಗಳೆಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ನಾನು ಬೆಳಿಗ್ಗೆ ಒಂದು 3:30ಗೆ ಎದ್ದೆ. ಎದ್ದಾದಮೇಲೆ ಮನೆಯೆಲ್ಲ ಕಸ ಹೊಡೆದು, ಕಸ ಹೊಡೆದ ತಕ್ಷಣ ಒರೆಸಿ ಎಲ್ಲ ಆಗಿ ಸ್ನಾನ ಮುಗಿಸ್ಕೊಬಂದೆ. ಅದೊಂದು ಅರ್ಧ ಗಂಟೆ ಆದಮೇಲೆ ಫಸ್ಟು ದೇವ್ರಿಗೆ ನೈವೇದ್ಯನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಜ್ಜಿಗೆ ಮಾಡಿಕೊಂಡೆ. ಲಕ್ಷ್ಮಿಗೆ ಸಜ್ಜಿಗೆ ಅಂದರೆ ತುಂಬ ಪ್ರಿಯ ಅಂತ ಹೇಳ್ತಾರೆ, ಅದಕ್ಕೆ ಸಜ್ಜಿಗೆನ ನೈವೇದ್ಯವಾಗಿ ನಾನು ಮಾಡಿಕೊಂಡೆ. ಇದಾದ ಮೇಲೆ ನಾನು ಗಂಗೆ ಪೂಜೆಗೆ ಅಂತ ಹೋದೆ. ಗಂಗೆ ಪೂಜೆನ ನಾನು ಯಾವಾಗಲೂ ಈ ಬೋರ್ಗೆ ಪೂಜೆ ಮಾಡಿ ಇಲ್ಲಿಂದ ಗಂಗೆನ ಒಳಗಡೆ ತೊಗೊಂಡೋಗ್ತೀನಿ. ಗಂಗೆ ಪೂಜೆಗೆ ನಾನು ಅರಿಶಿನ, ಕುಂಕುಮ, ದೀಪ, ಅಕ್ಷತೆ, ವೀಳ್ಯದೆಲೆ, ಕಾಯಿ ಮತ್ತು ಗಂಧದ ಕಡ್ಡಿ ಎಲ್ಲ ತೊಗೊಂಡೋಗಿದ್ದೆ. ದೇವ್ರಿಗೆ ನೈವೇದ್ಯ ಅಂತ ಕಡಲೆ, ಸಕ್ಕರೆ, ಅವಲಕ್ಕಿನೂ ಕೂಡ ತೊಗೊಂಡೋಗಿದ್ದೆ. ಫಸ್ಟು ಗಂಗೆ ಪೂಜೆನ ಮಾಡಿ ಆಮೇಲೆ ಆಚೆ ಒಂದು ತುಳಸಿ ಕಟ್ಟೆ ಇಟ್ಕೊಂಡಿದ್ದೀನಿ, ಅದಕ್ಕೂ ಪೂಜೆನ ಮುಗಿಸ್ಕೊಂಡು ಆಮೇಲೆ ಅನಂತರ ಒಳಗಡೆ ಹೋದೆ. ಏನು ಗಂಗೆನ ತೊಗೊಂಡಿದ್ದೆ ಬೋರಿಂದ, ಅದನ್ನು ತೊಗೊಂಡು ಒಳಗಡೆ ಬಲಗಾಲು ಇಟ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ತೊಗೊಂಡು ಒಳಗಡೆ ಹೋದೆ. ನಾವು ಗಂಗೆನ ಏನು ತೊಗೊಬಂದಿರ್ತೀವಿ ಅದರಿಂದ ಒಂದು ಹೂವು ಹಾಕಿರ್ತೀವಿ. ಆ ಹೂವನ್ನ ದೇವ್ರಿಗೆ ಅಂತ ಮಾಡಿರುವಂಥ ಕಳಶಕ್ಕೆ ಹಾಕಿ ಆ ನಂತರ ನೀರನ್ನ ಹಾಕೋಬೇಕು. ಅದಾದಮೇಲೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕೋತಾ ಇದ್ದೀನಿ ನಾನು. ಇದು ಹಾಕಾದ್ಮೇಲೆ ನಾನು 5 ಕವಡೆ, 5 ಲವಂಗ, 5 ಏಲಕ್ಕಿ ಕಾಯಿ, ಮತ್ತು ಗೋಮಾತೆ ಚಕ್ರ ಅಂತಾರಲ್ಲ ಅದು, ಮತ್ತು ಗುರುಗಂಜಿ ಅಂತ ಹೇಳ್ತಾರಲ್ವ ಅದು, ಮತ್ತು ಕಮಲದ ಬೀಜ 5, ಅಡಕೆ 5, ಖರ್ಜೂರ ಎಲ್ಲನೂ ಇಟ್ಕೊಂಡಿದ್ದೆ, ಅದೆಲ್ಲ ಹಾಕ್ಕೊಂಡೆ. ನಾನೇ ಮಾಡಿರೋಂಥ ಕಿರೀಟನ ಧರಿಸ್ದೆ ದೇವ್ರಿಗೆ. ನನಗೆ ತುಂಬ ಖುಷಿ ಆಯಿತು. ನಾನು ಏನು ಡೆಕೋರೇಷನ್ ಮಾಡಿದ್ದೀನೋ ಇಲ್ವೋ ನನಗೆ ಗೊತ್ತಾಗಿಲ್ಲ. ಈ ದೇವ್ರನ್ನ ಕಿರೀಟನ ನಾನೇ ಕೈಯಾರೆ ಮಾಡಿರೋದು ಭಾಳ ಖುಷಿ ಕೊಡ್ತು ನನಗೆ. ದೇವ್ರಿಗೆ ನೈವೇದ್ಯನ ನಾನು ಸಜ್ಜಿಗೆ ಮಾಡಿದ್ದೆ ಅಲ್ವ, ಅದೆಲ್ಲ ಇಟ್ಟು ಪೂಜೆನ ಮಾಡಿಕೊಂಡೆ. ಪೂಜೆ ಮಾಡಾದಮೇಲೆ ಒಂದು 5 ಗಂಟೆ ಅಷ್ಟರೊಳಗೆ ನಾನು ಪೂಜೆ ಎಲ್ಲ ಮುಗಿಸ್ದೆ. ಮನೆಯವ್ರಿಗೆಲ್ಲ ಮಂಗಳಾರತಿ ಎಲ್ಲ ಕೊಟ್ಟೆ. ಆ ಪೂಜೆ ಮುಗಿಸಾದ ಮೇಲೆ ನಾನು ಫಸ್ಟು ದೇವ್ರಿಗೆ ದೇವ್ರ ವ್ರತದ್ದು ಬುಕ್ ಇರುತ್ತಲ್ವ ಲಕ್ಷ್ಮೀದು, ಅದನ್ನು ಓದಿ ಅಷ್ಟೋತ್ತರಗಳ್ನ ಹೇಳ್ಕೊಂಡು ದೇವ್ರಿಗೆ ಕುಂಕುಮಾರ್ಚನೆ ಮಾಡಿಕೊಂಡೆ. ನಮ್ಮನೆ ಲಕ್ಷ್ಮೀ ವಿಗ್ರಹ ಇರಲಿಲ್ಲ, ಸರಸ್ವತಿ ವಿಗ್ರಹ ಇತ್ತು. ಅದಕ್ಕೇ ಕುಂಕುಮಾರ್ಚನೆನ ನಾನು ಮಾಡಿಕೊಂಡೆ. ಅದು ಲಕ್ಷ್ಮೀ ಸ್ವರೂಪನೇ ಅಲ್ವಾ ಅಂದ್ಬಿಟ್ಟು ಅದಕ್ಕೆ ಕುಂಕುಮನ ಅರ್ಚನೆನ ಮಾಡಿಕೊಂಡೆ.
ಓಂ ಈಶವಾಸನೇ ನಮಃ. ಓಂ ಮಹಾಮಹಿನೇ ನಮಃ. ಓಂ ಮಹಾದೈವಾಯ ನಮಃ. ಓಂ ಅಯಿನೇ ನಮಃ. ಓಂ ನಿತ್ಯಾಯ ನಮಃ. ಓಂ ನಿತ್ಯಬೋಧಕ.
ಕುಂಕುಮ ಅರ್ಚನೆ ಆದಾದಮೇಲೆ ನಾನು ದೇವ್ರಿಗೆ ಆರತಿನ ಮಾಡಿದೆ. ಕೆಂಪಾರತಿ ಮಾಡ್ತೀವಲ್ವ, ಅದನ್ನು ಕೆಂಪಾರತಿನ ಮಾಡಿದೆ. ದೇವ್ರಿಗೆ ಏನಾರ ದೃಷ್ಟಿ ಏನಾರ ಆಗಿದ್ದರೆ ಹೋಗಲಿ ಅಂತ ಅದನ್ನು ನಾವು ಮಾಡ್ತೀವಿ. ಹಾಗೆ ನಾನು ಕುಂಕುಮ ಅರ್ಚನೆ ಆದಮೇಲೆ ಮಹಾಮಂಗಳಾರತಿ ಮಾಡಿ ಕೆಂಪಾರತಿನೂ ಕೂಡ ಮಾಡಿ ಮುಗಿಸ್ದೆ. 5 ಗಂಟೆ ಅಷ್ಟರೊಳಗೆ ಪೂಜೆ ಎಲ್ಲ ಮುಗೀತು. ಅಕ್ಕಪಕ್ಕದವ್ರದ್ದು ಪೂಜೆ ಗಂಟೆ ಸೌಂಡು ಎಲ್ಲ ಚೆನ್ನಾಗಿ ಕೇಳ್ತಾ ಇತ್ತು ನನಗೆ. ನಿಶ್ಶಬ್ದವಾಗಿ ಬೆಳಿಗ್ಗೆ ಹೊತ್ತು ಏನಂತಾರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಎಲ್ಲರೂ. ಪ್ರತಿದಿನವೂ ಮಾಡೋಕ್ಕಾಗದೆ ಹೋದ್ರೂ ಪರವಾಗಿಲ್ಲ, ಈ ಥರ ವ್ರತಗಳಾಗಿರ್ಬೋದು, ಯಾವ್ದಾರ ಹಬ್ಬ ಹುಣ್ಣಿಮೆಲಾದರೂ ಈ ಥರ ನಾವು ಗೋಧೂಳಿ ಕಾಲದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಮತ್ತು ಶ್ರೇಷ್ಠ ಕೂಡ ಅಂತ ಹೇಳ್ತಾರೆ ದೊಡ್ಡವರು. ನಾನು ಹೇಗೆ ಡೆಕೋರೇಷನ್ ಮಾಡಿದ್ದೀನಿ ಅಂತ ನಿಮಗೆಲ್ಲ ಒಂದು ಸಲ ನೀಟಾಗಿ ತೋರಿಸೋಣ ಅಂತ ನಾನು ತೋರಿಸ್ತಾ ಇದ್ದೆ. ಆಚೆ ಬೆಳಿಗ್ಗೆ ಒಂದು 6:30 ಅಷ್ಟರೊಳಗಡೆ ನಂದು ಕೆಲಸ ಎಲ್ಲ ಮುಗ್ದು ನಾನು ಆಚೆ ವಿಡಿಯೋನು ಕೂಡ ಒಂದು ಸ್ವಲ್ಪ ತುಳಸಿ ಕಟ್ಟೆದು ಆಚೆದೆಲ್ಲ ವಿಡಿಯೋನ ಮಾಡಿಕೊಂಡೆ.
ಬೆಳಿಗ್ಗೆ ಸಮಯದಲ್ಲಿ ಪೂಜೆ ಮಾಡಿದ್ರೆ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ ಅಲ್ವಾ? ಹಾಗೆ ನನಗೂ ಕೂಡ ಆ ಥರ ಅನ್ನಿಸ್ತು ಇವತ್ತು ಲಕ್ಷ್ಮೀ ಪೂಜೆಯಲ್ಲಿ. ಬರೀ ದೀಪದಲ್ಲೇ ಲಕ್ಷ್ಮಿನ ಕಾಣಲಿ ಅಂದ್ಬಿಟ್ಟು ಲೈಟ್ ಆಫ್ ಮಾಡಿಬಿಟ್ಟು ವೀಡಿಯೋನ ಮಾಡಿಕೊಂಡೆ ನಾನು. ಒಂದ್ಸಲ ದೇವ್ರ ಮನೆ ಎಲ್ಲ ರೆಡಿ ಆಗಿತ್ತಲ್ವ, ಒಂದ್ಸಲ ನಿಮಗೂ ತೋರಿಸೋಣ ಅಂತ ತೋರಿಸ್ದೆ. ಉಪ್ಪಿಟ್ಟನ್ನ ಟಿಫನ್ಗೆ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಅಂದರೆ ನನ್ನ ಮಗಂಗೆ ಇಷ್ಟ ಇಲ್ಲ, ಆದರೂ ಉಪ್ಪಿಟ್ಟು ಮಾಡಲೇಬೇಕು. ಇವತ್ತು ಬೇಗ ಬೇಗ ಕೆಲಸ ಆಗಬೇಕು ಅಂದರೆ ಈಸಿಯಾಗಿರೋ ತಿಂಡಿನ ಮಾಡಬೇಕು ಅಂತ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸ್ ವೀಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. ಸಂಜೆ ಪೂಜೆ ಹೇಗೆ ಮಾಡಿದೆ ಮತ್ತು ಬೆಳಿಗ್ಗೆ ಶ್ರಾವಣ ಪೂಜೆನ ಹೇಗೆ ಮಾಡಿದೆ ಅಂತ ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you.